ಯೋಜನೆಗಾಗಿ ಮತ್ತೊಂದು ಸುತ್ತಿನ ಹೋರಾಟ. ಸುಪ್ರೀಂ ಕೋರ್ಟ್ನಲ್ಲಿ ಪಿಐಎಲ್ ಸಲ್ಲಿಸಿದ ಮಹದಾಯಿ ಮಕ್ಕಳು. ಕೇಂದ್ರ ಸರ್ಕಾರದ ವಿರುದ್ಧ ಸುಪ್ರೀಂ ಕೋರ್ಟ್ನಲ್ಲಿ ಪಿಐಎಲ್. ನ್ಯಾಯಾಧಿಕರಣದ ತೀರ್ಪಿನಂತೆ ಕರ್ನಾಟಕಕ್ಕೆ ನೀರು ಸಿಕ್ಕಿಲ್ಲ. ಮೂರು ಪಾಯಿಂಟ್ ಒಂಬತ್ತು ಟಿಎಂಸಿ ನೀರು ಬಳಕೆಗೆ ವನ್ಯಜೀವಿ ಮತ್ತು ಪರಿಸರ ಪರವಾನಗಿ ಸಿಕ್ಕಿಲ್ಲ. ಮಹದಾಯಿ ಕಾಮಗಾರಿಗೆ ವನ್ಯಜೀವಿ ಮಂಡಳಿಯಿಂದ ಅನುಮತಿಗೆ ಮನವಿ. ಕೇಂದ್ರಕ್ಕೆ ಸುಪ್ರೀಂ ಕೋರ್ಟ್ ನಿರ್ದೇಶನ ನೀಡುವಂತೆ ಪಿಐಎಲ್ ಸಲ್ಲಿಕೆ ಮಾಡಲಾಗಿದೆ. ಇದು ಬಹು ವರ್ಷಗಳ ಹೋರಾಟ, ಈಗ ಇನ್ನೊಂದು ಸುತ್ತಿನ ಹೋರಾಟಕ್ಕೆ ಮುಂದಾಗ್ಲಾಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆಯೇ ಪಿಐಎಲ್ ಅನ್ನ ಸಲ್ಲಿಕೆ ಮಾಡಲಾಗಿದೆ. ಇಲ್ಲಿ ಪ್ರಮುಖವಾಗಿ ಹೇಳ್ತಾ ಇರೋದು ಏನು ಅಂತ ಅಂದ್ರೆ, ಈ ಹಿಂದೆ ಕೋರ್ಟ್ ಏನ್ ನಿರ್ದೇಶನ ಕೊಟ್ಟಿತ್ತೋ ಅದರಂತೆಯೇ ಕೇಂದ್ರ ಸರ್ಕಾರ ಅದನ್ನ ಪಾಲಿಸ್ತಾ ಇಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರದ ವಿರುದ್ಧ ಸುಪ್ರೀಂ ಕೋರ್ಟ್ನಲ್ಲಿ ಪಿಐಎಲ್ ಅನ್ನ ಸಲ್ಲಿಕೆ ಮಾಡಿರೋದು. ನ್ಯಾಯಾಧೀಕರಣದ ತೀರ್ಪಿನಂತೆ ಕರ್ನಾಟಕಕ್ಕೆ ನೀರು ಅನ್ನೋದು ಸಿಕ್ಕೇ ಇಲ್ಲ. ಮೂರು ಪಾಯಿಂಟ್ ಒಂಬತ್ತು ಟಿಎಂಸಿ ನೀರು ಬಳಕೆಗೆ ವನ್ಯಜೀವಿ ಮತ್ತು ಪರಿಸರ ಪರವಾನಗಿ ಸಿಕ್ಕಿಲ್ಲ. ಮಹದಾಯಿ ಕಾಮಗಾರಿಗೆ ವನ್ಯಜೀವಿ ಮಂಡಳಿಯಿಂದ ಅನುಮತಿಗೆ ಮನವಿಯನ್ನ ಮಾಡಲಾಗಿದೆ. ಕೇಂದ್ರಕ್ಕೆ ಸುಪ್ರೀಂ ಕೋರ್ಟ್ ನಿರ್ದೇಶನ ನೀಡುವಂತೆ ಈಗ ಪಿಎಲ್ನಲ್ಲಿ ಸಲ್ಲಿಕೆ ಮಾಡಲಾಗಿದೆ. ಎಸ್ ಇದಕ್ಕೆ ಸಂಬಂಧಪಟ್ಟಂತೆ ಅಲ್ಲಿನ ರೈತರ ಜೊತೆಗೆ ನಮ್ಮ ಪ್ರತಿನಿಧಿ ಯಲ್ಲಪ್ಪ ಮಾತನಾಡಿಸಿದ್ದಾರೆ. ಏನ್ ಹೇಳಿದ್ದಾರೆ ನೋಡೋಣ ಬನ್ನಿ.
ಮಹದಾಯಿ ಮತ್ತು ಕಳಸಾ ಬಂಡೂರಿಗಾಗಿ ರೈತರು ಮತ್ತೊಂದು ಹೆಜ್ಜೆಯನ್ನಿಟ್ಟಿದ್ದಾರೆ. ಕೇಂದ್ರ ಸರ್ಕಾರದ ವಿರುದ್ಧ ಒಂದು ಸಮರವನ್ನು ಸಾರಿದ್ದಾರೆ. ಏನು ಎಂಬುದರ ಬಗ್ಗೆ ರೈತ ಹೋರಾಟಗಾರರೇ ನನ್ನ ಜೊತೆ ಇದ್ದಾರೆ, ನಾನು ಅವರನ್ನೇ ಮಾತನಾಡಿಸ್ತೀನಿ. ಸರ್, ಮತ್ತೊಂದು ಹೆಜ್ಜೆಯನ್ನು ಇಟ್ಟಿದ್ದೀರಿ, ಏನು ಸರ್ ಅದು?
ನೋಡಿ, ಈಗಾಗಲೇ ಮಹದಾಯಿ ಯೋಜನೆ ಜಾರಿ ಆಗಬೇಕೆಂದೇಳಿ ಜುಲೈ ಹದಿನಾರರಿಂದ ಪ್ರಾರಂಭ ಮಾಡಿದ್ದೀವಿ. ನಾಳೆ ಜುಲೈ ಹದಿನಾರು ಬಂತಂದ್ರೆ ಹತ್ತು ವರ್ಷ ಮುಗೀತದ. ಹತ್ತು ವರ್ಷ ಮುಗೀತದ. ಜುಲೈ ಹದಿನಾರು ಬಂತಂದ್ರೆ ಹತ್ತು ವರ್ಷ ಮುಗೀತದ ನಮ್ಮ ಹೋರಾಟ. ಇನ್ನೂ ತನಕ ಏನು ಟ್ರಿಬ್ಯುನಲ್ ಆರ್ಡರ್ ಮಾಡಿದಂಥ ನೀರು ನಮಗೆ ದಕ್ಕಿಲ್ಲ. ಅದರ ಬಗ್ಗೆ ನಾವು ಸಾಕಷ್ಟು ಕೇಂದ್ರದ ಮಂತ್ರಿಗಳಿಗೆ, ಇಲ್ಲಿರುವಂಥ ಸಂಸದರಿಗೆ ಹಲವಾರು ಮನವಿ ಮಾಡಿಕೊಂಡಿದ್ದೂ ಇದೆ. ಆದರೆ ನಾವು ಇವತ್ತು ಕಾನೂನಾತ್ಮಕ ಹೋರಾಟ ಮಾಡ್ತಾ ಇದ್ದೇವೆ. ದಿನಾಂಕ ಎಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಸರ್ವೋಚ್ಚ ನ್ಯಾಯಾಲಯದಲ್ಲಿ ನಾವು ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಹಾಕಿದ್ದೇವೆ. ಈ ಒಂದು ಅರ್ಜಿಯಲ್ಲಿ ಮೂರು point nine T M C ಕೊಡಬೇಕಾದಂಥ ಪರವಾನಗಿ ಪರ್ಮಿಷನನ್ನು ರಾಜ್ಯ ಸರ್ಕಾರ ಈಗಾಗಲೇ ಸಂಪೂರ್ಣವಾಗಿ ಸಂಬಂಧಪಟ್ಟ ಇಲಾಖೆಗೆ ಮನವಿ ಮಾಡಿಕೊಂಡಿದೆ. ಏನೋ ಒಂದು ಅಲ್ಲಿ ತಾಂತ್ರಿಕ ದೋಷ ಇದೆ, ಆಮೇಲೆ ಅಲ್ಲಿ ಸೈಂಟಿಫಿಕ್ ಆದಂಥದ್ದು ಏನೋ ಒಂದು ಅಡೆತಡೆಗಳದಾವು, ಅವಕ್ಕೆಲ್ಲನೂ ಸಾಲ್ವ್ ಮಾಡಲಿಕ್ಕೆ ರಾಜ್ಯ ಸರ್ಕಾರ ಸಂಪೂರ್ಣವಾಗಿ ಮಾಡಿದೆ. ಅದ್ರ ಬಗ್ಗೆ ಎಲ್ಲ. ಆದರೆ ಕೇಂದ್ರ ಸರ್ಕಾರದ ಜಲ ಸಂಪನ್ಮೂಲ ಇಲಾಖೆ ಇರ್ಬೋದು, ಫಾರೆಸ್ಟ್ ಇಲಾಖೆ ಇರ್ಬೋದು, ಇವತ್ತು ನಮ್ಗೆ ಭೂಪೇಂದ್ರ ಯಾದವ್ ಅವರು ಫಾರೆಸ್ಟ್ ಇಲಾಖೆ ಮಂತ್ರಿಯವರು. ಇವತ್ತು ವನ್ಯಜೀವಿಗಳ ಪರವಾನಗಿ ಅವರಿಂದ ಬರ್ತದೆ, ಪರಿಸರದ್ದು ಅವರಿಂದ ಬರ್ತದೆ. ಅವ್ರು ಮೂರು ತಿಂಗಳಕ್ಕೊಮ್ಮೆ ನಮ್ಮ ಫೈಲ್ಗಳನ್ನು ಮುಂದಿಟ್ಕೊಂತಾರೆ.
ಆದ್ರೆ ಕಾರಣನ ಕೊಡಲ್ಲ, ಆ ಪೈಲ್ ಮತ್ತು ಮುಂದೆ ದಾಟಿಸ್ತಾರೆ. ಈ ದೇಶದಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅವರಿದ್ದಾಗ ಒಂದೇ ಪ್ರಿಯಾರಿಟಿ ಕುಡಿ ನೀರಿಗೆ ಕೊಡಬೇಕು. ಅಂತಾರಾಜ್ಯದ ಕುಡಿಯುವ ನೀರಿನ ಡಿಸ್ಪ್ಯೂಟ್ಗಳನ್ನು ಯಾರೂ ಕೂಡ ಟ್ರಿಬ್ಯುನಲ್ ಆಗಲಿ ಸುಪ್ರೀಂ ಕೋರ್ಟಿಗೆ ಒಯ್ಯಬಾರ್ದು. ವರ್ಲ್ಡ್ ವಾಟರ್ ಪಾಲಿಸಿ ಹೇಳ್ತದ ಒಂದೇ ಪ್ರಿಯಾರಿಟಿ ಕುಡಿದು ಕೊಡಬೇಕು ಅಂತೇಳಿ. ಆದರೆ ಇವತ್ತು ಕುಡಿ ಕೊಟ್ಟಂಥ ನೀರಿದು, ಈ ನೀರಿಗೆ ಪರ್ಮಿಷನ್ ಕೊಡ್ತಾ ಇಲ್ಲ. ನಮ್ಮ ರೈತರಿಗೆ ಒಂದು ಹನಿ ನೀರು ಕೃಷಿಗೆ ಕೊಟ್ಟಿಲ್ಲ, ಮತ್ತು ನಮ್ಮ ರೈತರಿಗೆ ಏನೂ ಏನಿಲ್ಲ. ಆದರೆ ಇವತ್ತು ರೈತ ಹೋರಾಟ ಮಾಡ್ತಾ ಇರೋದು ನಮ್ಮ ಸಂಬಂಧಿಕರು, ನಮ್ಮ ಮಂದಿ ಬಳಗ, ಹುಬ್ಬಳ್ಳಿ ಧಾರವಾಡ ಜನರಿಗೆ ನಾವು ಹೋರಾಟ ಮಾಡ್ತಾ ಇದ್ದು, ಈ ಹುಬ್ಬಳ್ಳಿ ಧಾರವಾಡದ ಜನರದ ಮತವನ್ನು ತಗೊಂಡು ಐದು ಬಾರಿ ಎಂ ಪಿ ಆದಂಥ ಸನ್ಮಾನ್ಯ ಅತ್ಯಂತ ಶ್ರೇಷ್ಠ ಭಕ್ತಿ, ಭಾಳ ಅತ್ಯಂತ ಒಳ್ಳೆಯ ವ್ಯಕ್ತಿ ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಸಾಹೇಬರು ತಮಗೆ ಕೆಲಸ ಮಾಡಲಿಕ್ಕೆ ಆಗ್ತಾಯಿಲ್ಲ, ದಯವಿಟ್ಟು ತಾವು ರಾಜೀನಾಮೆ ಕೊಟ್ಟು ನಿಮ್ಮ ಮನೆ ಕೆಲಸ ನೋಡಿಕೊರಿ, ಯಾಕೆ ನೀರು ಕೊಡಿಸುವಂಥ ತಾಕತ್ತು ನಿಮಗಿಲ್ಲ ಅಂದಾಗ ಎಂ ಪಿ ಸ್ಥಾನಕ್ಕೆ ಅಗೌರವ ತರ್ತೀರಿ ಅನ್ನುವಂಥದ್ದು ನಾವು ಮನವಿ ಮಾಡ್ಕೊಳ್ಳಾಕತ್ತೀನಿ. ಮತ್ತು ನಾವು ಈಗ ರಾಷ್ಟ್ರಪತಿಗೆ ಮತ್ತು ಪ್ರಧಾನಮಂತ್ರಿಯವ್ರಿಗೆ ಪತ್ರ ಬರಿತೀವಿ. ಆ ಪತ್ರದಲ್ಲಿ ನಮ್ಮ ಸಮಸ್ಯೆಗಳು ಏನದಾವನ್ನು ಹೇಳ್ತೀವಿ. ಮತ್ತು ಬರುವಂಥ ದಿನದಲ್ಲಿ ಡೆಲ್ಲಿಗೆ ಹೋಗಿ ರಾಷ್ಟ್ರಪತಿ ಭವನ ಮುಂದೆ ಪರೇಡ್ ಮಾಡಿ ದಯಾಮರಣಕ್ಕೆ ಅರ್ಜಿ ಹಾಕ್ತೀವಿ ಅನ್ನುವಂಥದ್ದು ಇಲ್ಲಿ ಸ್ಪಷ್ಟವಾಗಿ ಹೇಳಕ್ಕೆ ಇಚ್ಛಪಡ್ತಾ ಇದ್ದೇನೆ.
ಸುಪ್ರೀಂ ಕೋರ್ಟ್ನಲ್ಲಿ ಒಂದು ಸಾರ್ವಜನಿಕ ಹಿತಾಸಕ್ತಿ ಒಂದು ಅರ್ಜಿಯನ್ನು ಸಲ್ಲಿಕೆ ಮಾಡುವಂತಹ ಕೆಲಸವನ್ನು ಮಾಡಿದ್ದೀವಿ. ಇಲ್ಲಿ ಕೇಂದ್ರ ಸರ್ಕಾರ ಇನ್ನಾದರೂ ಎಚ್ಚೆತ್ತುಕೊಂಡು ಇಲ್ಲಿ ನಮಗೆ ನೀರು ಕೊಡಿಸಲಿಕ್ಕೆ ಸುಪ್ರೀಂ ಕೋರ್ಟ್ ಇಲ್ಲಿ ಅಂತ ಒಂದು ನಿರ್ದೇಶನ ನೀಡಲಿ ಅಂತೇಳಿ ನಾವು ಈಗಾಗಲೇ ಸುಪ್ರೀಂ ಕೋರ್ಟ್ ಮೆಟ್ಟಲನ್ನು ಹತ್ತಿದ್ದೇವೆ. ಇಲ್ಲಿ ಒಂದು ಇದಕ್ಕೇನಾದರೂ ಸರ್ ಇಲ್ಲಿ ಕೇಂದ್ರ ಸರ್ಕಾರ ಬಗ್ಗದೇ ಹೋದರೆ ಮತ್ತೆ ನಾವು ಇಲ್ಲಿ ಅಂದರೆ ರಾಜ್ಯಭವನದ ಮುಂದೆ ಇಲ್ಲಿ ಅಂತಂದರೆ ಒಂದು ಹೋರಾಟವನ್ನು ಮಾಡ್ತೀವಿ. ಇಲ್ಲಿ ದಯಾಮರಣ ಅರ್ಜಿ ಹಾಕುವ ಮುಖಾಂತರ ಇಲ್ಲಿ ಅಂದರೆ ನೀರು ಪಡೆದೇ ತೀರ್ತೀವಿ ಅನ್ನೋದು ಮಹದಾಯಿ ಹೋರಾಟಗಾರರ ಮಾತು. ಕ್ಯಾಮ್ರಾ ಪರ್ಸನ್ ಬರ್ ಜೊತೆ ಎಲ್ಲ ಸೋಲಾರಪ್ಪ.